ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ರಿಗೂ ಸಮಾಧಾನ, ಶಾಂತಿ, ಕೃಪೆ ಉಂಟಾಗಲಿ. ಈ ದಿನ ಒಂದು ಶೋಚನೀಯ ಸಂಗತಿಯನ್ನ ನಿಮ್ಮ ಮುಂದೆಗಡೆ ತೆಗೆದುಕೊಂಡು ಬರ್ತಾ ಇದ್ದೇನೆ. ಆಂಧ್ರ ಪ್ರದೇಶದ ಆ, ಪ್ರವೀಣ್ ಪಗಡಾಲ ಅಂತೇಳಿ ಆ, ಆಕ ಅಕಾಲ ಮರಣವನ್ನು ಹೊಂದಿರುವಂಥದ್ದು ನಮ್ಮ ಕಣ್ಮುಂದೆ ಬಂದಿದೆ. ನಾನು ಶಿವಮೊಗ್ಗದಲ್ಲಿ ಪರ್ಸಿಕ್ಯೂಷನ್ ಆಗಿದ್ದರಿಂದ ಪಾರ್ಷಲ್ ನೋಡ್ಕೊಂಡು ಬರುವಾಗ ನಾನು ಆ, ಒಂದು ವಿಷಯವನ್ನು ನೋಡಿ ಬಹಳ ಆಘಾತವಾಯಿತು, ಬಹಳ ನೋವುಂಟಾಯಿತು. ಯಾಕೆಂದರೆ ದೇವರ ಸೇವಕರು ಬಹಳ ಪ್ರಾಮುಖ್ಯ, ಅವರ ಜೀವನ ಬಹಳ ಪ್ರಾಮುಖ್ಯ. ಯಾಕೆಂದರೆ ಅನೇಕ ತ್ಯಾಗಗಳನ್ನ ಮಾಡಿ ಅನೇಕ ನೋವುಗಳಲ್ಲಿ ಹಾದು ಹೋಗ್ತಾ ಇದ್ರು ಕೂಡ ಆ, ಬಹಳ ಅದ್ಭುತವಾದ ರೀತಿ ಸೇವೆ ಮಾಡ್ತಿರ್ತಾರೆ. ಆದುದರಿಂದ ಅದನ್ನು ಕೇಳಿಸಿಕೊಂಡಾಗ ಬಹಳ ವೇದನೆ ಆಗುತ್ತೆ. ಆದರೆ ನಾನು ದೇವರ ಸೇವಕನಾಗಿ ನಾ ಇಡೀ ಕ್ರೈಸ್ತ ಸಮುದಾಯಕ್ಕೆ ಇದೊಂದು ಬಹಳ ಆಘಾತಕಾರಿಯಾಗಿರುವಂಥದ್ದು, ದುಃಖಕರ ಸಂಗತಿ. ಆ, ನಾವೆಲ್ಲರೂ ಕೂಡ ಇದು ಈ ನೋವನ್ನು ಭರಿಸಲಿಕ್ಕಾಗದೇ ಇರುವಂಥ ಒಂದು ಸಂಗತಿ. ಯಾಕಂದರೆ ನಾನು ಕ್ರಿಸ್ತನ ಶರೀರದಲ್ಲಿ ನಂಬಿಕೆ ಇಡ್ತೇನೆ. ನನ್ನ ಚರ್ಚ್, ನನ್ನ ಸೇವೆ, ನನ್ನ ಆರ್ಗನೈಸೇಷನ್, ನನ್ನ ಆ, ಇದು ನಾನೊಬ್ಬರೇ ಸರಿ, ಆ ಅದರಿಂದ ಸತ್ತು ಹೊರಗಡೆ ಬಂದಿದ್ದೇನೆ. ನಾನು ಕ್ರಿಸ್ತನ ಶರೀರದಲ್ಲಿ ಎಲ್ಲೇ ಆಗಲಿ, ಇಡೀ ಪ್ರಪಂಚದಲ್ಲಿ ಯಾರಿಗೆ ನೋವಾದರೂ ಬಹಳ ಆಘಾತವನಿಸ್ತದೆ, ನೋವನ್ನುಂಟು ಮಾಡ್ತದೆ. ಆ ಪ್ರವೀಣ್ ಆ, ಪಗಡಾಲ ಅನ್ನುವಂಥ ಆ ಒಂದು ಸ- ಆ ದೇವರ ಸೇವಕರು ಅಕಾಲ ಮರಣವನ್ನು ಹೊಂದಿರುವಂಥದ್ದು ಆಕ್ಸಿಡೆಂಟಿಂದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆದರೆ ಪೂರ್ಣ ಅದರ ತನಿಖೆ ಆದಾಗಲೇ ನಮಗೆ ಗೊತ್ತಾಗೋದು. ತನಿಖೆ ಕೂಡ ಎಷ್ಟೋ ಸಾರಿ ಪೊಲೀಸ್ ಡಿಪಾರ್ಟ್ಮೆಂಟ್ಗಳು ಆ, ಸರಿಯಾದ ತನಿಖೆಯನ್ನು ಮಾಡಿ ಸರಿಯಾದ ನ್ಯಾಯವನ್ನು ಕೊಡಬಹುದು, ತಪ್ಪಾದ ತನಿಖೆ ಮಾಡಿ ಅನ್ಯಾಯವನ್ನು ಕೂಡ ಮಾಡಬಹುದು. ಎಲ್ಲ ನಡಿ ನಡೆಯುವಂಥ ಸಮಾಜದಲ್ಲಿ ನಾವಿದ್ದೇವೆ. ಏನು ಬೇಕಾದರೂ ಮಾಡಬಹುದು. ಯಾವ ರೀತಿ ತನಿಖೆಗಳನ್ನು ಮುಚ್ಚಾಕಬಹುದು, ತನಿಖೆಗಳನ್ನು ಪಾರದರ್ಶಕವಾಗಿ ಮಾಡಬಹುದು. ನಾವೆಲ್ಲರೂ ಸೇರಿ ಆ, ಪ್ರವೀಣ್ ಪಗಡಾಲ್ ಅವರ ಒಂದು ಸ್- ಆ, ದೇವರ ಸೇವಕರ ಈ ಒಂದು ಇದು ಆ, ನ್ಯಾಯಬದ್ಧವಾಗಿರಲಿ. ಕರ್ನಾಟಕದ ಎಲ್ಲ ದೇವರ ಸೇವಕರುಗಳಿಗೂ ನಾನು ಆ, ಒಂದು ವಿಷಯವನ್ನು ಹಂಚಿಕೊಳ್ಳೋದೇನೆಂದರೆ, ನಾವೆಲ್ಲರೂ ಒಂದಾಗೋಣ, ಎಲ್ಲ ಭೇದ ಭಾವಗಳನ್ನ ಬಿಡೋಣ, ಭಾಷೆ ಭಾಷೆಗಳ ಮಧ್ಯದಲ್ಲಿರುವಂಥ ತಾರತಮ್ಯಗಳನ್ನ ಬಿಡೋಣ, ನಾನು ದೊಡ್ಡವನು ನೀನ್ ಚಿಕ್ಕವನು ಅನ್ನುವಂಥದ್ದನ್ನು ಬಿಡೋಣ. ನಾವೆಲ್ಲರೂ ಒಂದಾಗೋಣ, ಎಲ್ಲರೂ ಪ್ರೀತಿಸೋಣ, ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಒಬ್ರಿಗೊಬ್ರು ಆ, ನಿಂತ್ಕೊಳ್ಳೋಣ. ಆದುದರಿಂದ ಈ ಸಂದರ್ಭದಲ್ಲಿ ಈ, ಆಕ್ಸಿಡೆಂಟ್ ಅಂದರೆ ನಾವು ಏನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಇದು ಮರ್ಡರ್ ಎಂಬುದಾಗಿ ಇದು ಸಾಕ್ಷೀಕರಿಸಿದ್ರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರೋದಾದರೆ, ನಾವು ಕರ್ನಾಟಕದಿಂದ ಮಾತ್ರವಲ್ಲದೆ ನಾವು as a Social Justice Commission ಸಂಸ್ಥೆ ಪರವಾಗಿ ಅಲ್ಲಿನ ಆ, ಅಧಿಕಾರಿಗಳ ಜೊತೆ ನಾವು ಆ, ಭೇಟಿ ಮಾಡಿ ಅದು ಯಾ- ಯಾವ ರೀತಿ ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು, ಅದಕ್ಕೆ ಪಣತೊಟ್ಟು ನಾನು ಕ್ರಿಸ್ತನ ದಾಸನಾದ ನಾನು ಕ್ರಿಸ್ತನ ರಾಯಭಾರಿಯಾಗಿ ಆಂಧ್ರ ಪ್ರದೇಶಕ್ಕೆ ನನ್ನ ಪ್ರಯಾಣವನ್ನು ಬೆಳೆಸ್ತೇನೆ. ಈಗಾಗಲೇ ನಿನ್ನೆಯೇ, ಅಂದರೆ ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ನಾನು ಆಂಧ್ರ ಪ್ರದೇಶ್ ಗೌರ್ಮೆಂಟ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಜೊತೆ ನಾನು ಮಾತನಾಡಿದ್ದೇನೆ. ಇದು ಸುಳ್ಳಲ್ಲ, ಯಾರಿಗೋ ಮೆಚ್ಚುಗೆಗಾಗಿ ಅಲ್ಲ. ನನ್ನ ಹೃದಯದಲ್ಲಿ ಬಹಳಷ್ಟು ವೇದನೆ, ನೋವಿದೆ. ಆ, ದೇವರ ಸೇವಕರುಗಳು ರಕ್ತಸಾಕ್ಷಿಯಾಗಿ ಸತ್ರೆ ಓಕೆ, ದೇವರಿಗೆ ಸ್ತೋತ್ರ. ಆದರೆ ಬೇಕೆಂದು ಆ, ಕ್ರೂರತ್ವವನ್ನು ಮೆರೆದಿರುವಂಥ, ಬೇಕೆಂದು ಕ್ರೂರತ್ವವನ್ನು ಮೆರೆದಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ನ ಇನ್ವೆಸ್ಟಿಗೇಷನ್ ಮಾತ್ರವಲ್ಲದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅದು ಹತ್ಯೆ ಅಂತ ಗೊತ್ತಾದರೆ ಖಂಡಿತವಾಗ್ಲೂ ದೇವರ ಸೇವಕನಾಗಿ ನಾನು ಕೂಡ ಇದನ್ನ ಬಹಳ ಸೀರಿಯಸ್ ಆಗಿ ತೆಗೆದುಕೊಳ್ತೇನೆ. ನಿನ್ನೆ ಇಪ್ಪತ್ತೈದನೇ ತಾರೀಕು ನಾನು ಆ, ದೇವರ ಮುಂದೆ ನಾನು ಸತ್ಯ ಹೇಳ್ತಾ ಇದ್ದೇನೆ. ಅಲ್ಲಿನ ಆ, ಆಂಧ್ರ ಪ್ರದೇಶ್ ಗೌರ್ಮೆಂಟ್ನ ಪೊಲೀಸ್ ಡಿಪಾರ್ಟ್ಮೆಂಟ್ನ ಅಡ್ಮಿನಿಸ್ಟ್ರೇಷನ್ ಜೊತೆ ಮಾತನಾಡಿದೆ. ಅದ್ರ ಜೊತೆಗೆ ಅವರು ನನಗೆ ಎಸ್ ಪಿ ಅವರ ನಂಬರ್ ಕೂಡ ಕೊಟ್ಟರು. ಆ ನಂಬರ್ಗೆ ನಾನು ಕಾಲ್ ಮಾಡಿ ಮಾತಾಡಿದೆ. ಬಟ್ ಸರಿಯಾದಂಥ ಸ್ಪಂದನೆ ಸಿಗಲಿಲ್ಲ ಇನ್ವೆಸ್ಟಿಗೇಷನ್ ಪ್ರೋಸೆಸ್ಸಲ್ಲಿ ಇರೋದ್ರಿಂದ. ಬಟ್ ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಇದೆ ಅಂತ ಸ್ಪಂದಿ ಸ್ಪಂದ ಸ್ಪಂದಿಸ್ತಾ ಇಲ್ವೋ ಅಥವಾ ಏನಿದರ ಹಿಂದೆ ಇದೆ ಗೊತ್ತಿಲ್ಲ. ಆದರೆ ಕರ್ನಾಟಕದಿಂದ ನಾವು ಆ, ಪ್ರಯಾಣವನ್ನು ಬೆಳೆಸ್ತೇವೆ. ಯಾವಾಗ ಇದು ಆಕ್ಸಿಡೆಂಟ್, ಅಕಾಲ ಮರಣ, ಆಕ್ಸಿಡೆಂಟಿಂದ ತೀರ್ಕೊಂಡಿದ್ದಾರೆ ಅಂದರೆ ನಾವೇನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದರೆ ಹತ್ಯೆ ಅಂತ ಗೊತ್ತಾದರೆ ದಯವಿಟ್ಟು ನಮ್ಮೊಂದಿಗೆ ಕೈ ಜೋಡಿಸಿ, ನಾವು ಪ್ರಯಾಣವನ್ನು ಬೆಳೆಸ್ತೇವೆ. ರಾಜಮಂಡ್ರಿಗೆ ಪ್ರಯಾಣವನ್ನು ಬೆಳೆಸ್ತೇವೆ. ಅಲ್ಲಿನ ಗೌರ್ಮೆಂಟ್ ಅಡ್ಮಿನಿಸ್ಟ್ರೇಷನ್ ಜೊತೆಗೆ ನಾವು ಮಾತನಾಡ್ತೇವೆ. ಪೂರ್ಣ ತನಿಖೆ ಪೂರ್ಣ ತನಿಖೆ ಆಗಬೇಕು. ಅದಕ್ಕೆ ಯಾವ ರೀತಿ ನಾವು ಆ, ಕಾನೂನಾತ್ಮಕವಾಗಿ ಆ ಸ್- ಮ- ನಾವು ಆ, ಕ್ರಿಯೆಗಳು ನಡೆಸ್ಬೋದು, ಕಾನೂನಾತ್ಮಕವಾಗಿ ಎಲ್ಲೆಲ್ಲಿ ನಾವು ಭೇಟಿ ಮಾಡಬೇಕು, ಯಾವ್ಯಾವ ಡಿಪಾರ್ಟ್ಮೆಂಟನ್ನು ಭೇಟಿ ಮಾಡಬೇಕು, ನಾವು ಡಿ ನಾವು ಭೇಟಿ ಮಾಡ್ತೇವೆ. ಆದ್ದರಿಂದ ಇಡೀ ಕ್ರೈಸ್ತ ಸಮುದಾಯವೇ, ಇದನ್ನು ಕೇಳಿಸ್ಕೊಳ್ತಿರುವಂಥ ಯಾವುದೇ ಹೊರ ಹೊರ ರಾಜ್ಯಗಳಲ್ಲಿರ್ಬೋದು, ಹೊರದೇಶಗಳಲ್ಲಿರ್ಬೋದು, ಕೇಳಿಸ್ಕೊಳ್ತಾ ಇರುವಂಥ ನೀವುಗಳು ದಯವಿಟ್ಟು ಒಂದಾಗಿ. ಕ್ರೈಸ್ತತ್ವ ಒಂದಾದರೆ, ಕ್ರೈಸ್ತತ್ವ ಇವತ್ತು ದೇಶದಲ್ಲಿ ಒಂದಾಗಬೇಕು. ನಾನು ನನ್ನದು ಅನ್ನೋದು ಬಿಡಬೇಕು. ಬಾಡಿ ಆಫ್ ಕ್ರೈಸ್ಟ್ನಲ್ಲಿ ನಂಬಿಕೆ ಇಡಿ. ಕ್ರಿಸ್ತನ ಶರೀರ ಅದು ಯಾವುದೇ ಡಿನಾಮಿನೇಷನ್ ಇರಲಿ, ಯಾವುದೇ ಪದ್ಧತಿಗಳನ್ನ ಅನುಸರಿಸ್ತಾ ಅನುಸರಿಸ್ತಾ ಇಲ್ಲ, ನಾವೆಲ್ಲರೂ ಕೂಡ ಒಂದಾಗಬೇಕು. ಆದುದರಿಂದ ಆ, ನಮ್ಮ ಪ್ರಿಯ ಸಹೋದರರಾದಂಥ ದೈವ ಮನುಷ್ಯರಾದಂಥ ಪ್ರವೀಣ್ ಪಗಡಾಲ ಅವರ ಆ ಸಮಸ್ಯೆಗೆ ನಾನು ಸ್ಪಂದಿಸ್ತೇನೆ. ಆದುದರಿಂದ ನಿನ್ನೆಯೇ ನಾನು ಅಲ್ಲಿನ ಡಿಪಾರ್ಟ್ಮೆಂಟ್ ಜೊತೆ ಮಾತನಾಡಿದ್ದೇನೆ. ಅಲ್ಲಿನ ಕೆಲವರ ಜೊತೆಗೆ ಆ, ನಾನು ಮಾತನಾಡ್ತಾ ಇದ್ದೇನೆ. ಅವರ ಪತ್ನಿಯ ಜೊತೆಗೂ ಕೂಡ ಅವರ ನಂಬರ್ ನನಗೆ ಫಾರ್ವರ್ಡ್ ಮಾಡ್ತೀನಿ ಎಂಬುದಾಗಿ ಹೇಳಿದ್ದಾರೆ. ಅವ್ರ ಜೊತೆ ಕೂಡ ಮಾತನಾಡಿ ಹೇಗೆ ನಾವು ಸ್ಪಂದಿಸ್ಬೋದು, ಹೇಗೆ ನಾವು ಕಾರ್ಯ ಮಾಡ್ಬೋದು ಅನ್ನೋದನ್ನ ನಾವು ಆ, ವಿವೇಚನೆ ಮಾಡಿ ಆ, ನಮ್ಮ ಸಂಸ್ಥೆಯ ಕ- ಎಲ್ಲ ಡೈರೆಕ್ಟರ್ಸ್ ಜೊತೆ ಮಾತನಾಡಿ ನಾವು ಸ್ಪಂದಿಸ್ತೇವೆ. ಮಾತ್ರವಲ್ಲದೆ ಇಡೀ ಕ್ರೈಸ್ತ ಸಮುದಾಯವೇ ಬೇರೆ ಧರ್ಮಗಳ ಬಗ್ಗೆ ದಯವಿಟ್ಟು ಆ, ಇಲ್ಲ ಸಲ್ಲದ ವಿಚಾರಗಳನ್ನ ಮಾತನಾಡೋದಾಗ್ಲಿ, ಬೇರೆ ಆ, ವೈಷಮ್ಯಗಳನ್ನ ಬಿತ್ಕೊಳ್ಳೋದಾಗ್ಲಿ ದಯವಿಟ್ಟು ಮಾಡಬೇಡಿ. ಸತ್ಯವನ್ನೇ ಹೇಳಿ, ಜನರಿಗೆ ಸತ್ಯ ಹೇಳಿ. ಮಾತ್ರವಲ್ಲದೆ ಸತ್ಯಕ್ಕಾಗಿ ನಿಂತ್ಕೊಳ್ಳಿ. ಆದರೆ ಅದನ್ನ ಕಾನೂನುಬದ್ಧವಾಗಿ, ಕಾನೂನಾತ್ಮಕವಾಗಿ, ಕಾನೂನಿನ ಒಂದು ಆ, ಆ, ಅಡಿಯಲ್ಲಿ ಮಾಡ್ಕೊಂಡು ಹೋದಾಗ ಚೆನ್ನಾಗಿರುತ್ತೆ. ನಾವೆಲ್ಲರೂ ಕೂಡ ಒಂದಾಗೋಣ, ಒಂದಾಗಿ ಆ, ಮುಂದೆ ಸಾಗೋಣ. ಈ ಆ, ಸಂಸ್ಥೆ International Human Rights Anti Corruption Social Justice Commission ಇದು ಬಹು ದುಃಖದ ದುಃಖಕರವಾಗಿದೆ, ಬಹು ವೇದನೆಕರವಾಗಿದೆ. ನಾವೆಲ್ಲರನ್ನೂ ಪ್ರೀತಿಸ್ತೀವಿ, ಎಲ್ಲ ದೇವ ಸೇವಕರನ್ನು ಪ್ರೀತಿಸ್ತೀವಿ. ನಿಮಗೆಲ್ಲೇ ಏನೇ ಸಮಸ್ಯೆ ಆದರೂ, ಹಿಂಸೆಗಳಾದರೂ, ತೊಂದರೆಗಳಾದರೂ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡ್ತೇನೆ. ನಾವು ನಿಮಗೋಸ್ಕರ ನಿಂತ್ಕೊಳ್ತೇವೆ, ಕಾನೂನಿನ ಅರಿವು ನೀಡ್ತೇವೆ, ಮುಂದೆ ಸಾಗೋಣ. ಇದು ಬಹು ವೇದನೆಯಿಂದ ನಾನು ಮಾತನಾಡ್ತಾ ಇದ್ದೇನೆ. ಆದುದರಿಂದ ನಾವೆಲ್ಲರೂ ಕೂಡ ಮುಂದೆ ಸಾಗೋಣ. ಆ, ಪಾಸ್ಟರ್ ಪ್ರವೀಣ್ ಪಗಡಾಲ ಅವರ ಕುಟುಂಬಕ್ಕೆ ದೇವರು ಶಾಂತಿ, ಸಮಾಧಾನ, ನೆಮ್ಮದಿ ಕೊಡಲಿ, ಮತ್ತೆ ದೇವರು ಆ ಕುಟುಂಬಕ್ಕೆ ಧೈರ್ಯ, ಸ್ಥೈರ್ಯತೆಯನ್ನು ಕೊಡಲಿ ಎಂಬುದಾಗಿ ನಾವೆಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾವು ಮಾಡ್ತಿರುವಂಥ ಈ ನಿಸ್ವಾರ್ಥದ ಸೇವೆಗೆ, ನಾವು ಮಾಡ್ತಿರುವಂಥ ಈ ನಿಸ್ವಾರ್ಥ ಸೇವೆ ಮ ಹಿಂಸೆಗಳಲ್ಲಿ ಹಾದು ಹೋದಂಥವರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೂಲಕ ಹೋಗಿ ಕೆ- ಸಹಾಯಗಳು ಮಾಡಿ, ಕೆಲಸಗಳು ಮಾಡಿ ಬರ್ತಾ ಇದ್ದೇವೆ. ಇದನ್ನ ಆ, ಕ್ರೈಸ್ತ ಸಮುದಾಯವೇ ಇದನ್ನು ಪರಿಣ ಪರಿಗಣನೆಗೆ ತೆಗೆದುಕೊಂಡು ನೀವು ಯಾರದು ಸಹಾಯ ಮಾಡೋಗಿದ್ರು ಕೂಡ ಸಹಾಯ ಮಾಡ್ಬೋದು. ಇನ್ನಷ್ಟು ಜನರಿಗೆ ನಾವು ರೀಚ್ ಆಗ್ಬೋದು, ನ್ಯಾಯ ಕೊಡಿಸ್ಬೋದು. ಆದುದರಿಂದ ನಿಮ್ಮ ಪ್ರಾರ್ಥನೆಗಳು ನಮ್ಮ ನೆನೆಸ್ಕೊಳ್ಳಿ. ಮತ್ತೆ ಆ ದೇವರು ನಿಮ್ಮನ್ನು ಪ್ರೇರೇಪಿಸೋದಾದರೆ ಈ ಸಂಸ್ಥೆಗೆ ನೀವು ಸಹಾಯಗಳು ಕೂಡ ಮಾಡ್ಬೋದು. God bless you.